ಒಂದು ವರ್ಷದಿಂದ ಇನ್ನೂವರೆಗೂ ಕೂಡ ಇವರಿಗೆ ಜಮಾ ಆಗಿಲ್ಲ.
ನಾವು ಸಾವಿರಾರು ಅಪ್ಲಿಕೇಶನ್ಸ್ಗಳನ್ನ ವಿಲೇವಾರಿ ಮಾಡಬೇಕು, ಸಾವಿರಾರು ಅಪ್ಲಿಕೇಶನ್ಸ್ ನ ಸ್ಕ್ರೂಟಿನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಚೆಕ್ ಮಾಡಬೇಕು, ವೆರಿಫಿಕೇಶನ್ ಮಾಡಬೇಕು. ವೆರಿಫಿಕೇಶನ್ ಮಾಡಿದ ನಂತರನೇ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ಚಾಲೂ ಮಾಡಿದೀವಿ.
ಕಟ್ಟಡ ಕಾರ್ಮಿಕರ ಮಕ್ಕಳ ವಿವಾಹಕ್ಕೆ ದೊರತಕ್ಕ ದೊರಕಬೇಕಾಗಿರ್ತಕ್ಕಂಥ ಅನುದಾನದ ಬಗ್ಗೆ ನಾನು ಮಾನ್ಯ ಸಚಿವರನ್ನು ಕೇಳಿದ್ದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಸುಮಾರು ಅರವತ್ತಾರು ಸಾವಿರದ ಐದುನೂರ ಹದಿನಾಲ್ಕು ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಐವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಲವತ್ತು ಸಾವಿರದ ಎರಡ್ನೂರ ಅರವತ್ತೆರಡು, ಅಂದ್ರೆ ಒಟ್ಟು ಒಂದು ಲಕ್ಷ ಐವತ್ತೇಳು ಸಾವಿರದ ಒಂದೂರ ಎಪ್ಪತ್ನಾಲ್ಕು ಜನ ಅರ್ಜಿಯನ್ನು ಹಾಕಿದ್ರು. ಆದರೆ ಮಂಜೂರಾಗಿರೋದು ಒಂದು ಲಕ್ಷ ಆರು ಸಾವಿರದ ತೊಂಬತ್ತೊಂದು ಜನ. ಅಂದ್ರೆ ಇದರಲ್ಲಿ ಬಹಳಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದಾವೆ. ಯಾವ ಕಾರಣಕ್ಕಾಗಿ ರಿಜೆಕ್ಟ್? ಯಾಕಂದ್ರೆ ಇಲ್ಲಿ ಇರೋರೆಲ್ಲರೂ ಕೂಡ ಬಡವರು ಹಾಕಿರ್ತಾರೆ ಇದಕ್ಕೆ ಅರ್ಜಿನ. ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದ್ದಾವೆ ಅನ್ನುವಂಥದ್ದನ್ನ ಮಾನ್ಯ ಸಚಿವರ ಗಮನಕ್ಕೆ ತರಕ್ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಇನ್ನೂ ಇಪ್ಪತ್ತ್ ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ಮೂರು ಸಾವಿರದ ಒಂದು ನೂರ ಇಪ್ಪತ್ತೊಂದು ಅರ್ಜಿಗಳನ್ನು ಬಂದ ಪೈಕಿ ಆರು ಸಾವಿರದ ಐದುನೂರ ತೊಂಬತ್ತೈದು ಫಲಾನುಭವಿಗಳಿಗೆ ಸಹಾಯಧನ ಮೊತ್ತವನ್ನ ಡಿಬಿಟಿ ಮುಖಾಂತರ ಜಮಾ ಮಾಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಂತ ಇದ್ದಾರೆ. ಅಂದ್ರೆ ಒಂದು ವರ್ಷದಿಂದ ಇನ್ನೂವರೆಗೂ ಕೂಡ ಇವರಿಗೆ ಜಮಾ ಆಗಿಲ್ಲ.
ಅಪ್ಲಿಕೇಶನ್ಸ್ ಒಂದು ಲಕ್ಷದ ಐವತ್ತೇಳು ಸಾವಿರದ ನೂರ ಎಪ್ಪತ್ನಾಲ್ಕು ಅಪ್ಲಿಕೇಶನ್ಗಳಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಅಪ್ಲಿಕೇಶನ್, ಒಂದು ಲಕ್ಷದ ಆರು ಸಾವಿರದ ತೊಂಬತ್ತೊಂದು ಅಪ್ಲಿಕೇಶನ್ಗಳನ್ನ ನಾವು ಮಂಜೂರಾತಿ ಮಾಡಿ ಕೊಟ್ಟಿದ್ದೇವೆ. ಇದರಲ್ಲಿ ಶಾಸಕರಿಗೆ ಗಮನಕ್ಕೆ ತರ್ತಕ್ಕಂಥ ಏನಂತಂದ್ರೆ, ಇದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನ್ ಹೇಳ್ತಾರೆ ಅವರು, ಯಾಕೆ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿ. ನಾವು ಸಾವಿರಾರು ಅಪ್ಲಿಕೇಶನ್ಸ್ಗಳನ್ನ ವಿಲೇವಾರಿ ಮಾಡಬೇಕು, ಸಾವಿರಾರು ಅಪ್ಲಿಕೇಶನ್ಸ್ ನ ಸ್ಕ್ರೂಟಿನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಚೆಕ್ ಮಾಡಬೇಕು, ವೆರಿಫಿಕೇಶನ್ ಮಾಡಬೇಕು. ವೆರಿಫಿಕೇಶನ್ ಮಾಡಿದ ನಂತರನೇ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ಚಾಲೂ ಮಾಡಿದೀವಿ. ಐವತ್ತಾರು ಲಕ್ಷ ಇರ್ತಕ್ಕಂಥ ಏನು ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಲೇಬರ್ ಕಾರ್ಡ್ಗಳಿದ್ವಿ, ಇವತ್ತು ಮೂವತ್ತು ಲಕ್ಷ ಆಕ್ಟಿವ್ ಕಾರ್ಡ್ಗೆ ಬಂದಿದ್ದೀವಿ. ಅಂದ್ರೆ ಇಪ್ಪತ್ತಾರು ಲಕ್ಷ ಏನು ಫೇಕ್ ಕಾರ್ಡ್ಸ್ಗಳನ್ನ ತೆಗೆದಿದ್ದೀವಿ, ಇನ್ನ ಮುಂದೆನೂ ತೆಗಿತೀವಿ. ತಾವೇನು ಇಲ್ಲಿ ಕೇಳ್ತಾ ಇದ್ರಿ, ಆರ್ ಸಾವಿರದ ಮುನ್ನೂರ ಹದಿನೇಳು ಅಪ್ಲಿಕೇಶನ್ಸ್ಗಳು ಪೆಂಡಿಂಗ್ ವೆರಿಫಿಕೇಶನ್ ಇದೆ. ಅಪ್ರೂವಲ್ ಆದ ತಕ್ಷಣ ದುಡ್ಡು ದುಡ್ಡಿಗೇನು ಸಂಬಂಧ ಇಲ್ಲ, ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ದುಡ್ಡಿದೆ, ಆ ದುಡ್ಡು ಖಂಡಿತವಾಗಿ ಅವ್ರನ್ನ ತಲುಪಿಸ್ತೀವಿ, ಅವ್ರು ಡಿ ಬಿ ಟಿ ಮುಖಾಂತರ ಕೊಡ್ತೀವಿ. ಆಮೇಲೆ ಮೂರನೇ ಪಕ್ಷ ಪ್ರಶ್ನೆ ತಾವು ಕೇಳಿರ್ತಕ್ಕಂಥದ್ದು, ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ನಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದನಲ್ಲಿ ನಮಗೆ ಒಟ್ಟಾರೆ ಬಂದಿರತಕ್ಕಂಥದ್ದು ಒಂದ್ ಸಾವಿರದ ಎಂಬತ್ತೊಂದು ಅಪ್ಲಿಕೇಶನ್ ಬಂದಿದೆ ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ನಲ್ಲಿ. ಅದರಲ್ಲಿ ಆರ್ನೂರ ಐವತ್ತೆರಡು ಅಪ್ಲಿಕೇಶನ್ಗಳಿಗೆ ದುಡ್ಡು ಕೊಟ್ಟಾಗಿದೆ. ಯಾರಿಗೆ ರಿಜೆಕ್ಟ್ ಮಾಡಿದೀವಿ ಅದಕ್ಕೆ ಸಮರ್ಪಕವಾದಂತ ಕಾರಣಗಳನ್ನು ಅವ್ರನ್ನ ರಿಜೆಕ್ಟ್ ಮಾಡಿರ್ತೀವಿ ಸಭಾಧ್ಯಕ್ಷರು.
ಏನಾಗುತ್ತೆ ನಿಮ್ದು ಇದನ್ನ ತನಿಖೆ ನಡೆಸಲಿಕ್ಕೆ, ಮಂಜೂರಾತಿ ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ಲ. ಮೂರು ತಾಲೂಕಿಗೆ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ, ಹೆಂಗೆ ಮಾಡ್ತಾರೆ ಅವರು? ನಮ್ಮಂತ ಮಲೆನಾಡು ತಾಲೂಕಲ್ಲಿ ಎಲ್ಲೆಲ್ಲೋ ಒಂದು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಮುಂದೆ ಒಂದು ಮನೆ ಇರ್ತದೆ, ಫಲಾನುಭವಿ ಮನೆ. ಹೋಗಿ ಬರೋದು ಹೇಗೆ? ಅವರಿಗೆ ವೆಹಿಕಲ್ ವ್ಯವಸ್ಥೆ ಏನು? ಇದನ್ನೇನಾದ್ರು ನೀವು ಯೋಚನೆ ಮಾಡದೇ ಇದ್ರೆ ಇದನ್ನ ಇಳವರೆ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ.
ರಿಜೆಕ್ಟ್ ಮಾಡ್ಬೇಕಾಗುತ್ತೆ, ಇಲ್ಲದಿದ್ರೆ ಒಂದು ವರ್ಷ ಕೊಟ್ಟಿದ್ನ ಮುಂದಿನ ವರ್ಷ ಯಾವತ್ತೋ ಮಂಜೂರು ಮಾಡ್ಬೇಕಾಗುತ್ತೆ. ಅವನಿಗೇನು ಪ್ರಯೋಜನ ಆಗೋದಿಲ್ಲ ಇದರಿಂದ. ದಯವಿಟ್ಟು ಈ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡು.
ಮಾಡ್ತಾ ಇದೀವಿ. ಅಂಬೇಡ್ಕರ್ ಸೇವೆ ಕೇಂದ್ರ ಅಂತ ಪ್ರಾರಂಭ ಮಾಡ್ತಾ ಇದೀವಿ. ನಲವತ್ಮೂರು ಗಾಡಿಗಳನ್ನ ಮಾಡಿದ್ದೀವಿ. ಆ ಸೆಕ್ಟರ್ಗಳು ಇದಾವೆ, ನಮ್ಮ ನಲವತ್ಮೂರು ಸೆಕ್ಟರ್ಗಳು ಇದಾವೆ. ಈ ಗಾಡಿ ಕೆಲಸ ಏನಂತಂದ್ರೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಯಾರು ಬೆನಿಫಿಷರಿ ಇದ್ದಾರೆ ಅವ್ರ ಮನೆಗಳಿಗೆ ಹೋಗ್ಬೇಕು, ಚೆಕ್ ಮಾಡಬೇಕು, ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದೆ ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ಬೇಕು, ಅವನ ರಿಜಿಸ್ಟರ್ ಆಗಿದ್ದನ್ನೆಲ್ಲ ಚೆಕ್ ಮಾಡಿ ಆ ರಿಜಿಸ್ಟ್ರೇಷನ್ ಕೂಡ ಮಾಡ್ತಕ್ಕಂಥ ಪ್ರಕ್ರಿಯೆ ಇನ್ನು ಒಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ. ಇದು ಯಾಕೆ ನಮಗೆ ಇದು ಸ್ವಲ್ಪ ಅನುಕೂಲ ಆಯ್ತು ಅಂದ್ರೆ, ನಾವು ಕುಟುಂಬ ಸಾಫ್ಟ್ವೇರ್ ಏನಿದೆ ಕುಟುಂಬ ಸಾಫ್ಟ್ವೇರ್ ಮರ್ಜ್ ಮಾಡ್ಬಿಟ್ಟಿದ್ವಿ, ಹಂಗಾಗಿ ನಮಗೆ ವಿಲೇವಾರಿ ಮಾಡ್ಲಿಕ್ಕೆ ಅನುಕೂಲ ಆಗಿದೆ. ಆಮೇಲೆ ನಾವು ಡಾಟಾ ಎಂಟ್ರಿ ಆಪರೇಟರ್ಗಳನ್ನ ಏನ್ ತಗೊಂಡಿದ್ದೀವಿ, ಅವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದ್ದೀವಿ. ಯಾರು ಅರ್ಜಿಗಳು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಕ್ಕೆ, ಯಾರು ಅರ್ಜಿಗಳು ಹಾಕ್ತಾರೆ ನಮ್ಮಲ್ಲಿ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಿ ಚೆಕ್ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕಾಗಿ ನಾವು ವಿಲೇವಾರಿ ಮಾಡ್ಲಿಕ್ಕೆ ಈಸಿ ಆಗಿದೆ.